ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ಸ್ವಾಗತ. ನಾನು ನಿಮ್ಮ ಪ್ರೀತಿಯ ರಾಜು ಮಳೇರಿ. ಇವತ್ತು ನಮ್ಮ ಗುಂಡೋಡ್ಯಾಗ ಕಾಡಸಿದ್ದ ಜಾತ್ರೆ ಐತ್ರಿ. ಅದ್ರ ಸಲ್ಮಾನ ಕಬಡ್ಡಿ ಇಟ್ಟಾರೆ. ಅವಾಗ ಕಬಡ್ಡಿ ನಿಮ್ಗೆ ತೋರ್ಸ್ಲಾಕ ಬಂದೀರಿ. ಪೂರ್ತಿ ವಿಡಿಯೋ ನೋಡ್ಕೊಂಬರ್ರಿ.
ಹೇಳು.
ಯಾವುದೇ ಅಂಕವನ್ನ ಪಡೆಯದೆ ತನ್ನ ಅಂಕಣಕ್ಕೆ ವಾಪಸ್ಸಾಗಿದ್ದಾರೆ.
ಇಲ್ಲ ಇಲ್ಲ, ಯಾರಿಲ್ಲ.
ಈಗ ಜೆರ್ಸಿ ನಂಬರ್ 4
ಯೂಟ್ಯೂಬ್ನ್ಯಾಗ ಹಾಕೋದನ್ನ ಗಪ್ಪುಂಡ್ರು.
ಮ್ಯೂಟ್ ಮಾಡಿ ಹಾಕಿವ ಅದನ್ನ.
ಆಟಗಾರ ರೈಡ್ ಅನ್ನು ಮಾಡ್ತಾ ಇದ್ದಾರೆ. ಬಾಗಲಕೋಟೆ ತಂಡದ ಆಟಗಾರ.
ನಮ್ ದೋಸ್ತ್ ನೋಡ್ರಿ ಹೆಂಗ್ ಮಾತಾಡ್ತಾನ ನಮಗ.
ಸ್ಕೋರ್ 4-1.
ನಮ್ ಫೋಟೋ ಬಿ ಹಾಕ್ ಮತ್ತ. ಹಾಕ್ದಿಲ್ಲ? ನಮ್ ಫೋಟೋ ಬಿ ಹಾಕ.
ಇದ್ರಾಗ
ಯೂಟ್ಯೂಬ್ದಾಗ. ಇಲ್ಲ ಸರ್, ಇವ್ರ ನಮ್ ಫ್ರೆಂಡ್ಸ್ ರೀ ಅಂತ ಹಾಕ್ಬೇಕು ನೀ. ಹಾಕ್ತಿಲ್ವಾ?
ಉತ್ತಮವಾದ ಯಾವುದೇ ಅಂಕವನ್ನ ಪಡೆಯದೆ ತನ್ನ Do or die.
Do or die. Third raid.
Third raid, do or die. Jersey number 4, Jersey number 7 ಆಟಗಾರ ಈಗ ಧಾರವಾಡ ತಂಡದ ಆಟಗಾರ ರೈಡ್ ಅನ್ನು ಹಾಕ್ತಾ ಇದ್ದಾರೆ. ನೋಡ್ಬೇಕು, ಕಾದ್ ನೋಡ್ಬೇಕು, ಅಂಪೈರ್ ನಿರ್ಣಯವನ್ನ ಕಾದ್ ನೋಡ್ಬೇಕು. ಒಂದು ಅಂಕವನ್ನ ಧಾರವಾಡ ತಂಡದ ಆಟಗಾರ ಒಂದು ಅಂಕವನ್ನ ಪಡೆದುಕೊಂಡು ತನ್ನ ಅಂಕಣಕ್ಕೆ ಮರಳಿದ್ದಾರೆ. ಈ ಒಂದು ಅಂಕದಿಂದ 4-7.
ದಯವಿಟ್ಟು ಆಟಗಾರರು ನಿರ್ಣಾಯಕರ ನಿರ್ಣಯಕ್ಕೆ ತಲೆಬಾಗಬೇಕು. Referee decision final decision. Please not give the. ಎಲ್ಲ ಕ್ರೀಡಾಪಟುಗಳಿಗೆ ಈ ಮೂಲಕ ತಿಳಿಸುವುದೇನೆಂದ್ರೆ, ಅಥಣಿ ತಾಲೂಕಿನ ಕಾಗವಾಡ ಮತಕ್ಷೇತ್ರದ ಕಿರಣಗಿ ಗ್ರಾಮದಲ್ಲಿ ಶ್ರೀ ರೇಣುಕಾದೇವಿ ಜಾತ್ರಾ ನಿಮಿತ್ತವಾಗಿ ಪುರುಷರ ಮುಕ್ತ ಕಬಡ್ಡಿ ಪಂದ್ಯಾವಳಿ ದಿನಾಂಕ 20-12-2024ರಂದು ಪ್ರಥಮ ಬಹುಮಾನ 25,000 ರೂಪಾಯಿ, ದ್ವಿತೀಯ ಬಹುಮಾನ 20,000 ರೂಪಾಯಿ, ತೃತೀಯ ಬಹುಮಾನ 15,000 ರೂಪಾಯಿ, ಚತುರ್ಥ ಬಹುಮಾನ 11,000 ರೂಪಾಯಿ. ಈ ರೀತಿಯಾಗಿ 4 ಬಹುಮಾನವನ್ನು ಒಳಗೊಂಡ ಪುರುಷರ ಪಂದ್ಯಾವಳಿ. ಈ ಒಂದು ಪಂದ್ಯಾವಳಿಯಲ್ಲಿ ಎಲ್ಲ ತಂಡಗಳು ಭಾಗವಹಿಸಿ.
Do or die. Third raid. Do or die, ಮಾಡು ಇಲ್ಲವೇ ಮಡಿ. ಜೆರ್ಸಿ ನಂಬರ್ 8 ಆಟಗಾರನಿಗೆ ಈಗ ಬಾಗಲಕೋಟ್ ತಂಡದ ಆಟಗಾರ ರೈಡ್ ಅನ್ನ ಮಾಡ್ತಾ ಇದ್ದಾರೆ. Do or die, ಅಂಕ ಪಡೆದುಕೊಂಡು ಬಾ ಅಥವಾ ಕೊಟ್ಟು ಬಾ. ಹಾಗೇನೆ ಈ ಒಂದು ಅಂಕವನ್ನ ಧಾರವಾಡ ತಂಡಕ್ಕೆ ಅಂಕ. ಈ ಅಂಕದೊಂದಿಗೆ 4-3 ಬಾಗಲಕೋಟ್ ಪರವಾಗಿ.
ಸಾಕ್ ಬಿಡು, ಬಾಳ ಮಾಡಬಾರ್ದ. ಜರ ಹಾಕುದಟ್ಟ.
ಪೂರ್ತಿ ಆಟೈತೆ ಎಲ್ಲ.
ಜೆರ್ಸಿ ನಂಬರ್ 7 ಆಟಗಾರ ದಾಳಿಯನ್ನ ಮಾಡ್ತಾ ಇದ್ದಾರೆ.
ನಾವ್ ಮಾತಾಡಿ ಮ್ಯೂಟ್ ಮಾಡಿ ಹಾಕ್ರ ಮತ್.
ಇದು ಯಾವ ಯಾವ ಊರಿದೆ?
ಅಲ್ಲ, ನಾವ್ ಮಾತಾಡಿ ಮ್ಯೂಟ್ ಮಾಡಿ ಹಾಕ್ ಮತ್ತ.
ಯಾವುದೇ ಒಂದು ಅಂಕವನ್ನ ಪಡೆಯದೆ ತನ್ನ ಅಂಕಣಕ್ಕೆ
ಏ, ಮ್ಯೂಟ್ ಮಾಡಲ್ಲ, ಎಲ್ಲ
ಏ,
ವಾಪಸ್ಸಾಗಿದ್ದಾರೆ.
ಕೇಳ್ತಿದ್ರ.
ಮತ್ತೆ ಬಾಗಲಕೋಟ್ ತಂಡದ ಜೆರ್ಸಿ
ಅದಕ್ಕೆ ಮಾತಾಡ್ಬಾರ್ದು ಹೇಳತ್ತಾರೆ.
ಮಳ ಹೋಗ.
ನಂಬರ್ 7 ಆಟಗಾರ
ಅದಕ್ಕೆ ಆಗಲ್ಲ ಮರ.
ರೈಡ್ ಅನ್ನು ಮಾಡ್ತಾ ಇದ್ದಾರೆ. ಈಗ
ಎಲ್ಲ ಕೇಳಿಸ್ತದ.
ಹಾ,
ಹಂಗ ಎರಡು ಹಾಕೋಕ
ಹಾಕಿ ಮತ್ತೆ ಅಲ್ರಿ.
ಕೊನೆಯ ಹಂತದವರೆಗೆ ಕಾದಾಡ್ಬೇಕು.
ಯಾರನ್ನ ಹಾಕ, ಯೂಟ್ಯೂಬ್ನ ಹಾಕ. ಮತ್ತೆ ಇದೇ ಯಾಕೆ ಮಾಡತ್ತಾನೆ ಇಲ್ಲಿ ತಾಸಿಂದ?
ಹಿಡಿಯೋದ್ರ ಮುಖಾಂತರ ಒಂದು ಅಂಕವನ್ನ ಮತ್ತೆ ಪಡೆದುಕೊಂಡಿದ್ದಾರೆ ಬಾಗಲಕೋಟೆ ತಂಡದ ಆಟಗಾರ. ಈ ಒಂದು ಅಂಕದಿಂದ Third raid, do or die, ಮಾಡು ಇಲ್ಲವೇ ಮಡಿ.
ಪೂರ್ತಿ ಹಾಕ್ಬೇಕಾಗೈತೆ. ಕೇಸ ಉಂಟೆ.
5-3 ಬಾಗಲಕೋಟೆ ಪರವಾಗಿ.
ನಾನು ನೀನು ಬಗ್ಗೆ ಕೇಳಿನ ಅದಕ್ಕೇನಾಗಲ್ಲ. ಏಲೋ ಏನಾಗಲ್ಲ.
ಒಂದು ಅಂಕವನ್ನ ಬಾಗಲಕೋಟೆ ತಂಡದ ಆಟಗಾರ ಒಂದು ಅಂಕವನ್ನ ಕಳೆದುಕೊಂಡಿದ್ದಾರೆ. ಈ ಅಂಕದಿಂದ 5-4 ಬಾಗಲಕೋಟೆ ಪರವಾಗಿ.
ನಂಬರ್ ಹೇಳೇನ?
ಜೆರ್ಸಿ ನಂಬರ್ 7 ಆಟಗಾರ, ಎತ್ತರ ಮನುಷ್ಯ, ಈಗ ರೈಡ್ ಅನ್ ಮಾಡ್ತಾ ಇದ್ದಾರೆ.
779539.
ಯಾವುದೇ ಅಂಕವನ್ನ ಪಡೆಯದೆ ತನ್ನ ಅಂಕಣಕ್ಕೆ ವಾಪಸ್ಸಾಗಿದ್ದಾನೆ ಬಾಗಲಕೋಟೆ ತಂಡದ ಆಟಗಾರ. ಜೆರ್ಸಿ ನಂಬರ್ 5 ಧಾರವಾಡ ತಂಡದ ಆಟಗಾರ ರೈಡ್ ಅನ್ನು ಮಾಡ್ತಾ ಇದ್ದಾರೆ. ಈಗ ದಾಳಿಯನ್ನ ಮಾಡ್ತಿದ್ದಾರೆ.
82.
ರೋಚಕವಾಗಿ ಎರಡು ಪಂದ್ಯಗಳು, ಬಲಿಷ್ಠ ಪಂದ್ಯಗಳು, ಉತ್ತಮವಾದಂತಹ ಪ್ರದರ್ಶನವನ್ನು ನೀಡ್ತಾ ಇದ್ದಾವೆ ಎರಡು ತಂಡಗಳು. ಕೊನೆಯವರೆಗೆ ಕಾದು ನೋಡ್ಬೇಕು ಯಾರಿಗೆ ಜಯಮಾಲೆ ಒಲಿಯುತ್ತೆ ಅಂತ. First time out Bagalkot.
ಮತ್ ಬಾ ಹೇಳ್ಬೇಕಲ್ಲ, ಬಾ ಇಲ್ಲ ಅವ್ನ ಗಾಡಿ ಮೇಲೆ.